ನಮಸ್ಕಾರ ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮಿಲಿಯ ಹಿತೈಷಿಗಳಿಗೆ ಹಾಗೂ ನನ್ನ ಪ್ರೀತಿಯ ಬಂಧು ಬಾಂಧವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಬರ್ರಿ ಇವಾಗ ಸಾಯಂಕಾಲ 6 ಗಂಟೆ ಆಗ್ಯದ. ವಿಡಿಯೋವನ್ನ ಇವಾಗ ಚಾಲೂ ಮಾಡ್ಬೇಕಂತ ಅನ್ಕೊಂಡಿದೀನಿ, ಮಾಡ್ತೀನಿ. ಬರ್ರಿ, ಈ ವಿಡಿಯೋ ಎಲ್ಲ ಹೆಂಗ್ ಅನಿಸ್ತದ, ಈ ಹಾಡು ಹೆಂಗ್ ಅನಿಸ್ತದ ಅನ್ನೋದನ್ನ ನಿಮ್ಮ ಫ್ಯಾಮಿಲಿ ಕುಟುಂಬಕ್ಕೆ ಶೇರ್ ಮಾಡ್ರಿ, ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ರಿ. ಎಲ್ಲರೂ ವಿಡಿಯೋವನ್ನ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಂಗಿಲ್ಲ. ಸಬ್ಸ್ಕ್ರೈಬ್ ಮಾಡಿದೀರಾ, ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನ ಪೂರ್ತಿಯಾಗಿ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಿ ನೋಡಕ್ ಹೋಗ್ಬೇಡಿ, ಕಟ್ ಕಟ್ ಮಾಡಿ ನೋಡಕ್ ಹೋಗ್ಬೇಡಿ. ಯಾಕೆಂದ್ರೆ ಕಟ್ ಕಟ್ ಮಾಡಿದ್ರೆ ಏನು ಅರ್ಥ ಆಗಲ್ಲ. ಅದ್ರ ಸಲುವಾಗಿ ಕಟ್ ಕಟ್ ಮಾಡಿ ನೋಡಕ್ ಹೋಗ್ಬೇಡಿ, ಪೂರ್ತಿಯಾಗಿ ವಿಡಿಯೋವನ್ನ ನೋಡಿ. ಇವಾಗ ಎಲ್ಲರದು ಚಾ ಕಾಫಿ ತಿಂಡಿ ಆಯ್ತಾ ಅಂತ ನಾನು ಅನ್ಕೊಂತೀನಿ. ಇಲ್ಲಿ ನಮ್ದು ಕೂಡ ಆಗ್ಯದ. ಇವಾಗ ಸಾಯಂಕಾಲ 6 ಗಂಟೆ ಆಗ್ಯದ. ಮತ್ತೊಮ್ಮೆ ಏನಿಲ್ಲ, ಒಂದ್ ಸೂಪರ್ ಆಗಿರ್ತಕ್ಕಂಥ ಒಂದು ಮಂಗಲ ಗೀತೆಯನ್ನ ಹಾಡ್ತೀನಿ. ಇಷ್ಟ ಆದ್ರೆ ಕಲ್ಕೋಬಹುದು, ಇಲ್ಲ ಅಂದ್ರೆ ಇಲ್ಲ. ಕೇಳಿದ್ರೆ ಎಷ್ಟೋ ಪುಣ್ಯ ಬರುತ್ತೆ. ಯಾಕಂದ್ರೆ ಇದು ಅಷ್ಟೇ ಅರ್ಥಗರ್ಭಿತನೂ ಅದೇ. ಮತ್ತೆ ಕೆಲವೊಂದಿಷ್ಟು ಶಬ್ದಗಳು ಹೆಂಗದವಪ್ಪ ಅಂತಂದ್ರ, ಕನ್ನಡನೂ ಮಿಕ್ಸ್ ಅದಾವ, ಹಿಂದಿನೂ ಮಿಕ್ಸ್ ಅದ, ಮತ್ತ ಈ ಕಡೆ ಕನ್ನಡ ಮತ್ತು ಹಿಂದಿ ಮಿಕ್ಸ್ ಅದ, ಮರಾಠಿನೂ ಸ್ವಲ್ಪ ಸ್ವಲ್ಪ ಮಿಕ್ಸ್ ಅದ. ಇದು ರಾಮಾರೂಢರು ಬರ್ದಿರ್ತಕ್ಕಂಥ ಮಂಗಳಾರತಿ, ಅಂದ್ರೆ ದೊಡ್ಡ ರಾಮಾರೂಢರು ಬರ್ದಿರ್ತಕ್ಕಂಥ ಮಂಗಲಗೀತೆ. ಇದು ತಾವು ರಚನೆ ಮಾಡಿ ತಮ್ಮ ಶಿಷ್ಯರ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿದಾರ. ಅಂದ್ರೆ ಕೊನೆದಾಗಿ ಈಗ ಒಂದು ಹೆಸರು ಹಾಕ್ಬೇಕಲ್ಲ ಒಬ್ಬೊಬ್ರದು, ಬರ್ದವ್ರ ಹೆಸರು ಅಂತ ಹಾಕ್ತಾರ. ಹಂಗೆ ತಾವೇ ಮಂಗಲವನ್ನ ರಚನೆ ಮಾಡಿ ತಮ್ಮ ಒಬ್ಬೊಬ್ಬರ ಶಿಷ್ಯರ ಹೆಸರಿಗೆ ಒಂದೊಂದು ಮಂಗಲವನ್ನ ಟ್ರಾನ್ಸ್ಫರ್ ಮಾಡಿದಾರ. ಆ ಮಂಗಲಗೀತೆಯನ್ನ ಎಲ್ಲರೂ ಇಷ್ಟ ಆದ್ರೆ ಕಲ್ಕೋಬಹುದು. ಯಾಕಂದ್ರೆ ಬಿಕ್ಕಟ್ ಅದನ್ನ ಕಲ್ಕೋರಿ ಅಂತ ಹೇಳಲ್ಲ, ಯಾಕಂದ್ರೆ ಸ್ವಲ್ಪ ಬಿಕ್ಕಟ್ಟದ. ನಿಮ್ಗೆ ಇಷ್ಟ ಇದ್ರೆ ನಿಮ್ ಪ್ರಯತ್ನ ಪಟ್ರೆ ಬರತ್ತ, ಯಾವ್ದು ಏನ ಬರಲ್ಲ ಅಂತೇನಲ್ಲ. ಮನುಷ್ಯನಕ್ಕಿಂತ ಮುಂದೆ ಯಾವ್ದು ಹುಟ್ಟಿಲ್ಲ, ಪ್ರಯತ್ನ ಮಾಡಿದ್ರೆ ಬರತ್ತ. ಇಲ್ಲ ಅಂದ್ರೆ ಕೇಳ್ರಿ ಸಾಕ, ಬರ್ಲಿಲ್ಲ ಅಂದ್ರು ಕಲ್ಕೊಳಕ್ ಆಗ್ಲಿಲ್ಲ ಅಂದ್ರು ಬರೇ ಕಿವಿಯಾರ ಕೇಳಿದ್ರೆ ಸಾಕು, ಎಷ್ಟೇ ಒಂದು ಮನಸ್ಸಿಗೆ ಶಾಂತಿ ಸಿಗತ್ತ, ಮುದ ಸಿಗತ್ತ. ಬರ್ರಿ ಇವಾಗ ಮಂಗಲಗೀತೆಯನ್ನ ಯಾವುದು ಅಂತ ನೋಡೋಣಂತ. ಸದ್ಗುರು ರಾಮಾರೂಢರು ಬರೆದಿರ್ತಕ್ಕಂಥ, ರಚನೆ ಮಾಡಿರ್ತಕ್ಕಂಥ ಮಂಗಲಗೀತೆ. ಆ ರಾಮಾರೂಢರು ನಾವು ನೋಡಿಲ್ಲ. ಅವರ ಶರೀರ ಅಲೀನಾಗಿ ಬ್ರಹ್ಮನಲ್ಲಿ ಲೀನರಾಗಿ 60-65 ವಯಸ್ಸಾಗ್ಯದ. ಹಾಗಾಗಿ ನಾವು ನೋಡಿಲ್ಲ. ಅಂಥವರ ಒಂದು ಮಂಗಲಗೀತೆಯನ್ನ ನಾವು ನೀವೆಲ್ಲರೂ ಕೇಳಿ ಧನ್ಯರಾಗೋಣ ಅಂತ ಹೇಳ್ತಾ, ಬರ್ರಿ ಇವಾಗ ಮಂಗಲಗೀತೆಯನ್ನ ಸ್ಟಾರ್ಟ್ ಮಾಡೋಣಂತ. ಹೆಂಗ ಅನಸ್ತಂತ ವಿಡಿಯೋವನ್ನ ಪೂರ್ತಿಯಾಗಿ ನೋಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಬರ್ರಿ ಇವಾಗ ವಿಡಿಯೋವನ್ನ ಚಾಲು ಮಾಡೋಣಂತ, ಮಂಗಲಗೀತೆಯನ್ನ ಚಾಲು ಮಾಡೋಣಂತ. ಹೌದಾದಪ್ಪ ಅಂತಂದ್ರೆ, ಓವಾಳು ಕರ್ಪೂರಾರ್ತಿ, ಓವಾಳು ಕರ್ಪೂರಾರ್ತಿ, ಆರೂಢ ರಾಮಮೂರ್ತಿ, ಆರೂಢ ರಾಮಮೂರ್ತಿ. ಓವಾಳು ಕರ್ಪೂರಾರ್ತಿ, ಓವಾಳು ಕರ್ಪೂರಾರ್ತಿ, ಆರೂಢ ರಾಮಮೂರ್ತಿ, ಆರೂಢ ರಾಮಮೂರ್ತಿ. ಇದು ಪಲ್ಲವಿ ಅದ. ಆನಂದ ಜ್ಞಾನ ಸ್ಫೂರ್ತಿ, ಆನಂದ ಜ್ಞಾನ ಸ್ಫೂರ್ತಿ, ಮೋಕ್ಷಾರ್ಥಿ ಜನೋದ್ಧರತಿ, ಮೋಕ್ಷಾರ್ಥಿ ಜನೋದ್ಧರತಿ. ಕರ್ಪೂರದೊಡೆಯ ಪ್ರಕೃತಿ, ಕರ್ಪೂರದೊಡೆಯ ಪ್ರಕೃತಿ, ಲಾವೋಣಿ ಆತ್ಮಜ್ಯೋತಿ, ನಿಃಶೇಷ ನಾಶ ಕರತಿ, ನಿಃಶೇಷ ನಾಶ ಕರತಿ. ಗುರುದೇವ ನಾಹಿ ಸ್ವಾರ್ಥಿ, ಗುರುದೇವ ನಾಹಿ ಸ್ವಾರ್ಥಿ. ಓವಾಳು ಕರ್ಪೂರಾರ್ತಿ, ಓವಾಳು ಕರ್ಪೂರಾರ್ತಿ, ಆರೂಢ ರಾಮಮೂರ್ತಿ, ಆರೂಢ ರಾಮಮೂರ್ತಿ. ಶ್ರೋತ್ರಿಯ ಬ್ರಹ್ಮನಿಷ್ಠ, ಶ್ರೋತ್ರಿಯ ಬ್ರಹ್ಮನಿಷ್ಠ, ಸದ್ಗುರು ವಿದ್ವರಿಷ್ಠ, ಸದ್ಗುರು ವಿದ್ವರಿಷ್ಠ. ಅಜ್ಞಾನ ಅಂಶ ನಷ್ಟ, ಅಜ್ಞಾನ ಅಂಶ ನಷ್ಟ, ಮಹಾವಾಕ್ಯ ಬೋಧ ಶ್ರೇಷ್ಠ, ಮಹಾವಾಕ್ಯ ಬೋಧ ಶ್ರೇಷ್ಠ. ಅವಸ್ಥಾತ್ರಯ ಸಾಕ್ಷಿ, ಅವಸ್ಥಾತ್ರಯ ಸಾಕ್ಷಿ, ತನುತ್ರಯ ಬೀಜಾಕ್ಷಿ. ಸಾಧೂನಿ ಅಪರೋಕ್ಷ, ಸಾಧೂನಿ ಅಪರೋಕ್ಷ.
ಶುದ್ಧಾತ್ಮ ವಿದ್ಯಾ ಪಕ್ಷಿ, ಶುದ್ಧಾತ್ಮ ವಿದ್ಯಾ ಪಕ್ಷಿ, ಓವಾಳು ಕರ್ಪೂರಾರ್ತಿ, ಓವಾಳು ಕರ್ಪೂರಾರ್ತಿ, ಆರೂಢ ರಾಮಮೂರ್ತಿ, ಆರೂಢ ರಾಮಮೂರ್ತಿ. ಇದು ಒಂದನೇ ನುಡಿ ಆಯ್ತು. ಆತ್ಮ ಪಂಚಕೋಶತೀತ, ಆತ್ಮ ಪಂಚಕೋಶತೀತ, ಪಂಚಲಕ್ಷಣಾಣಿ ಭರಿತ, ಪಂಚಲಕ್ಷಣಾಣಿ ಭರಿತ, ಬ್ರಹ್ಮಾತ್ಮೆ ದೈಕ್ಯ ತುರಿತ, ಬ್ರಹ್ಮಾತ್ಮೆ ದೈಕ್ಯ ತುರಿತ, ವಿದೇಹ ಜೀವನ್ಮುಕ್ತ, ವಿದೇಹ ಜೀವನ್ಮುಕ್ತ, ವರಸಪ್ತ ಜ್ಞಾನ ಭೂಮಿಕಾ, ವರಸಪ್ತ ಜ್ಞಾನ ಭೂಮಿಕಾ, ನಿರವಾಣ ಸುಖ ಕರ್ತ, ಗುರವೇ ನನಾಯಿ ಸುಖ, ಗುರವೇ ನನಾಯಿ ಸುಖ, ಐಸ ಬೋಧ ವೇದೈಕ, ಐಸ ಬೋಧ ವೇದೈಕ, ಓವಾಳು ಕರ್ಪೂರಾರ್ತಿ, ಓವಾಳು ಕರ್ಪೂರಾರ್ತಿ, ಆರೂಢ ರಾಮಮೂರ್ತಿ, ಆರೂಢ ರಾಮಮೂರ್ತಿ.
ಇದು ಎರಡನೇ ನುಡಿ. ಇನ್ನು ಮೂರನೇ ನುಡಿ ಹೇಳ್ತೀನಿ.
ಜ್ಞಾನಾಗ್ನಿ ಸರ್ವಕರ್ಮ, ಜ್ಞಾನಾಗ್ನಿ ಸರ್ವಕರ್ಮ, ಭಸ್ಮ ಕೇಲೆ ಫಾರ ಧರ್ಮ, ಭಸ್ಮ ಕೇಲೆ ಫಾರ ಧರ್ಮ, ಸ್ವರೂಪ ಜಾಣೆ ಮರ್ಮ, ಸ್ವರೂಪ ಜಾಣೆ ಮರ್ಮ, ಸ್ವತಃ ಸಿದ್ಧ ಸಹ ಧರ್ಮ, ಸ್ವತಃ ಸಿದ್ಧ ಸಹ ಧರ್ಮ, ಶ್ರೀ ಗುರುದಾಸ ಧನ್ಯ, ಶ್ರೀ ಗುರುದಾಸ ಧನ್ಯ, ಅಗ್ರಗಣ್ಯವರ ಪುಣ್ಯ, ಕವಿತ್ವ ಸರ್ವಮಾನ್ಯ, ಕವಿತ್ವ ಸರ್ವಮಾನ್ಯ, ಗುರು ಸಂಗ ಅನನ್ಯ, ಗುರು ಸಂಗ ಅನನ್ಯ.
ಓವಾಳು ಕರ್ಪೂರಾರ್ತಿ, ಓವಾಳು ಕರ್ಪೂರಾರ್ತಿ, ಆರೂಢ ರಾಮಮೂರ್ತಿ, ಆರೂಢ ರಾಮಮೂರ್ತಿ. ಆನಂದ ಜ್ಞಾನ ಸ್ಫೂರ್ತಿ, ಆನಂದ ಜ್ಞಾನ ಸ್ಫೂರ್ತಿ, ಮೋಕ್ಷಾರ್ಥಿ ಜನೋದ್ಧರತಿ, ಮೋಕ್ಷಾರ್ಥಿ ಜನೋದ್ಧರತಿ. ಕರ್ಪೂರದೊಡೆಯ ಪ್ರಕೃತಿ, ಕರ್ಪೂರದೊಡೆಯ ಪ್ರಕೃತಿ, ಲಾವೋಣಿ ಆತ್ಮಜ್ಯೋತಿ, ನಿಃಶೇಷ ನಾಶ ಕರತಿ, ನಿಃಶೇಷ ನಾಶ ಕರತಿ. ಗುರುದೇವ ನಾಹಿ ಸ್ವಾರ್ಥಿ, ಗುರುದೇವ ನಾಹಿ ಸ್ವಾರ್ಥಿ. ಓವಾಳು ಕರ್ಪೂರಾರ್ತಿ, ಓವಾಳು ಕರ್ಪೂರಾರ್ತಿ, ಆರೂಢ ರಾಮಮೂರ್ತಿ, ಆರೂಢ ರಾಮಮೂರ್ತಿ, ಆರೂಢ ರಾಮಮೂರ್ತಿ, ಆರೂಢ ರಾಮಮೂರ್ತಿ.
ಬಹಳ ಈ ಹಾಡು ಬಹಳ ಅರ್ಥಗರ್ಭಿತದ, ಅಷ್ಟೇ ಚಂದದ, ಮತ್ತೆ ಅಷ್ಟೇ ಬಿಕ್ಕಟ್ಟದ. ಕಲಿಬೇಕಂತ ಯಾರಿಗೆಲ್ಲ ಇಷ್ಟ ಐತನೋ, ಕಷ್ಟ ಆದ್ರೂ ಪರವಾಗಿಲ್ಲ, ಕಲೀರಿ. ನೀವು ಕಲೀರಿ, ನಿಮ್ಮ ಮಕ್ಕಳಿಗೂ ಕೂಡ ಕಲಿಸ್ರಿ. ಇಲ್ಲಪ್ಪ, ಬಹಳ ಬಿಕ್ಕಟ್ಟದ, ಕಲಿಯಕ್ಕಾಗಲ್ಲ ಅನ್ನುವರು ನಿಮ್ಮ ಕಿವಿಯಾರ ಕೇಳ್ರಿ, ಕೇಳಿ ಧನ್ಯರಾಗ್ರಿ. ಈ ಹಾಡು, ಈ ಮಂಗಲಗೀತೆ ಯಾರಿಗೆಲ್ಲ ಇಷ್ಟ ಆಯ್ತೋ ಪ್ಲೀಸ್ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮುಖಾಂತರ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ, ಅಂದ್ರೆ ಸಬ್ಸ್ಕ್ರೈಬ್ ಅಂತ ಒಂದು ಆಪ್ಷನ್ ಬರ್ತದೆ, ಗಂಟೆ ಚಿತ್ರ ಒತ್ರಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ 1 ರೂಪಾಯಿನೂ ಕೂಡ ಲಾಸ್ ಆಗಲ್ಲ. ಯಾಕೆ ಅಂತಂದ್ರೆ ಕೆಲವೊಬ್ರು ಅನ್ಕೋತಾರ, ಇವ್ರು ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾರಲ್ಲ, ಇವ್ರು ದುಡ್ಡು ಬರ್ಬೋದು, ಲೈಕ್ ಮಾಡ್ರಿ, ಲೈಕ್ ಮಾಡ್ರಿ ಅಂತಾರಲ್ಲ, ಇವ್ರು ದುಡ್ಡು ಬರ್ಬೋದು ಅಂತಾರ. ಇಲ್ಲ, ನಿಮ್ಮ ಸಬ್ಸ್ಕ್ರೈಬ್ ಮಾಡೋದ್ರಿಂದನೂ ದುಡ್ಡು ಬರಲ್ಲ, ಲೈಕ್ ಮಾಡೋದ್ರಿಂದನೂ ದುಡ್ಡು ಬರಲ್ಲ, ಶೇರ್ ಮಾಡೋದ್ರಿಂದನೂ ದುಡ್ಡು ಬರಲ್ಲ. ಯಾಕೆ ಅಂತ ಕೇಳಿದ್ರೆ, ಏನೋ ಒಂದ್ ಪ್ರಮೋಷನ್ ಕೊಟ್ಟಂಗ್ ನಮಗ. ಏನು ಅಂತ ಕೇಳಿದ್ರೆ, ಶಬಾಷ್ ಅಂತಿರಲ್ಲ, ಯಾರೋ ಒಂದು ಒಳ್ಳೆ ಒಂದ್ ಏನಾರ ಒಳ್ಳೆ ಕೆಲಸ ಮಾಡಿದಾಗ ಚಲೋ ಮಾಡಿದ್ಯಾ, ಒಳ್ಳೇದ್ ಮಾಡಿದ್ಯಾ ಅಂತ ಶಬಾಷ್ಗಿರಿ ಕೊಟ್ರೆ ಇನ್ನೂ ಚಲೋ ಮಾಡ್ಬೇಕಂತ, ಒಳ್ಳೇದ್ ಮಾಡ್ಬೇಕಂತ ಆ ವ್ಯಕ್ತಿಗೆ ಅನಿಸ್ತದಲ್ಲ. ಹಂಗೆ ಶಬಾಷ್ ಕೊಟ್ಟಂಗ 1 ರೂಪಾಯಿನೂ ಬರಲ್ಲ, 1 ರೂಪಾಯಿನೂ ಕೂಡ ನಿಮಗ ಲಾಸ್ ಆಗಲ್ಲ, ನಮಗ್ ಕೂಡ 1 ರೂಪಾಯಿ ಬರಲ್ಲ.
ದುಡ್ಡು ಯಾವಾಗ ಬರ್ತಾ ಅಂತ ಕೇಳಿದ್ರೆ, ಹೆಂಗ್ ಹೆಂಗ ಯಾವ ಎಷ್ಟು ನಿಮಿಷ ಎಷ್ಟು ತಾಸು ಜನ ನೋಡ್ತಾರ, ಆ ಎಷ್ಟು ತಾಸಿನ ವಿಡಿಯೋ, ಎಷ್ಟು ತಾಸಿನ ವಿಡಿಯೋ ಅದ, ಎಷ್ಟು ನಿಮಿಷನ ವಿಡಿಯೋ ಅದ, ಆ ವಿಡಿಯೋಗಳಿಗೆ ಎಷ್ಟು ಅಂದ್ರೆ ಅಡ್ವರ್ಟೈಸ್ಮೆಂಟ್ ಬರ್ತಾವಲ್ಲ, ಅಡ್ವರ್ಟೈಸ್ ಎಷ್ಟು ಬರ್ತಾವಲ್ಲ ಅದರ ಮ್ಯಾಲ ದುಡ್ಡು ಅನ್ನತಕ್ಕಂಥದ್ದು ಬರ್ತದ. ಯಾವ ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಶೇರ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ 1 ರೂಪಾಯಿನೂ ಯಾರಿಗೂ ಬರಲ್ಲ, ನಿಮ್ಮದು ಕೂಡ ಕಟ್ ಆಗಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮಿಲಿಗೆ ಹಾಗೂ ನನ್ನ ಪ್ರೀತಿಯ ಹಿತೈಷಿಗಳಿಗೆ ಧನ್ಯವಾದಗಳನ್ನ ಹೇಳ್ತಾ ಎಲ್ಲರಿಗೂ ಶುಭೋದಯ, ಸಾಯಂಕಾಲದ ಶುಭೋದಯವನ್ನ ತಿಳಿಸ ಮತ್ತೊಮ್ಮೆ ಎಲ್ಲರಿಗೂ ಒಳ್ಳೆಯದಾಗ್ಲಿ, ಶುಭವಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಪ್ಲೀಸ್ ಎಲ್ಲರಿಗೂ ಧನ್ಯವಾದಗಳು, ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಪ್ಲೀಸ್ ಎಲ್ಲರೂ ಕಲೀರಿ, ನಿಮ್ಮ ಮಕ್ಕಳಿಗೂ ಕೂಡ ಕಲಿಸ್ರಿ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಎಲ್ಲರಿಗೂ ಶುಭೋದಯ.